ಮ್ಯಾಟ್ ಮ್ಯಾಟ್ ಎಷ್ಟು ಫಿನಿಶಿಂಗ್ ಬರುತ್ತೆ ಅಂತ ಸೂಪರ್ ಆಗಿ ಫಿನಿಶಿಂಗ್ ಬರುತ್ತೆ ಸರ್. ಮ್ಯಾಟ್ ಮ್ಯಾಟುನು ಒಂದೇ ಸಮನಟ್ಟಾಗಿದೆ, ಒಂದೇ ಲೆವೆಲ್ ಇದೆ, ಜಿಗ್ ಜಾಗ್ ಇಲ್ಲ, ಏನು ಇಲ್ಲ, ಒಂದೇ ಲೆವೆಲ್ ಇದೆ. ಫಿನಿಶಿಂಗ್ ಸೂಪರ್ ಆಗಿ ಬರುತ್ತೆ, ಮ್ಯಾಟು ಸೂಪರ್ ಆಗಿದೆ. ಕಟಿಂಗ್ ಎಲ್ಲ ಮಾಡಿ ನಾವೇ ಕೊಟ್ಬಿಡ್ತೀವಿ ಸರ್ ಖಂಡಿತವಾಗ್ಲು.
ಹಾ, ಓಕೆ ಓಕೆ. ಎಲ್ಲೆಲ್ಲಿಗೆಲ್ಲ ಡೆಲಿವರಿ ಮಾಡ್ತೀರಾ? ಆಲ್ ಓವರ್ ಕರ್ನಾಟಕ?
ಸರ್ ನಾವು ತಮಿಳ್ನಾಡು ತಮಿಳ್ನಾಡು ಕೇರಳ, ಹೈದ್ರಾಬಾದು, ತಿರುಪತಿ ಎಲ್ಲಾ ಕಡೆ ನಾವೇ ಕೊಡ್ತಾರೆ ಕೊಡೋದು. ಆಲ್ ಓವರ್ ಇಂಡಿಯಾ ಎಲ್ಲಾ ಕಡೆ ನಾವೇ ಕೊಡೋದು. ಇಡೀ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಈ ರೇಟಲ್ಲಿ ಸಿಗೋದೇ ಇಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ಪ್ರತಿ ಬಾರಿ ಕೂಡ ಒಂದಿಲ್ಲೊಂದು ವಿಶೇಷತೆಗಳೊಂದಿಗೆ ನಾನು ಯಾವಾಗಲೂ ಕೂಡ ವಿಡಿಯೋನ ಮಾಡ್ತಾ ಇರ್ತೀನಿ. ಇವತ್ತು ನೀವು ನೋಡ್ತಾ ಇದ್ದೀರಲ್ಲ, ಒಂದು ಹತ್ತು ಎಕರೆ ಪ್ಲಾಟ್. ನೀವು ನೋಡ್ತಾ ಇದ್ರೆ ಎಲ್ಲ ಕಡೆ ಹಚ್ಚ ಹಸಿರಾಗಿದೆ. ಅಯ್ಯೋ, ಈ ತರದ ಜಾಗ ನಮ್ಮನೆ ಮುಂದೆನೂ ಕೂಡ ಇರಬೇಕು ಅಂತ ನೀವೆಲ್ಲರೂ ಕೂಡ ಇಷ್ಟಪಡ್ತೀರಿ. ಹಾಗಾಗಿ ಈ ಒಂದು ವಾತಾವರಣ, ಈ ತರದ ಒಂದು ನೇಚರು, ಜೊತೆಗೆ ಈ ತರದ ಒಂದು ಭೂಮಿಯನ್ನ, ಅಂದ್ರೆ ಈ ಲಾನ್ ಗ್ರಾಸ್ ಅನ್ನ ನಿಮ್ಮ ಮನೆ ಮುಂದೆ ಹಾಕಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅಂತ ಸ್ನೇಹಿತರೆ, ನಾನೊಂದು ಪ್ಯಾನ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಒಂದು ಹತ್ತು ಎಕರೆ ಪ್ಲಾಟ್ ನಲ್ಲಿ ಬೆಳೆದಿರ್ತಕ್ಕಂಥ ಲಾನ್ ಗ್ರಾಸ್. ನೀವು ಕೂಡ ನಿಮ್ಮ ಮನೆಯ ಮುಂದೆ ಈ ತರದ ಒಂದು ಮೆಕ್ಸಿಕನ್ ಗ್ರಾಸ್ ಅನ್ನ ಹಾಕಿಸ್ಕೊಳ್ಬೇಕು ಅಂದ್ರೆ ನೀವು ತಡ ಮಾಡದೆ ನಾನು ಕೊಟ್ಟಿರ್ತಕ್ಕಂಥ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಕೊಳ್ಬಹುದು. ಜೊತೆಗೆ ಅತಿ ಕಡಿಮೆ ದರದಲ್ಲಿ, ತುಂಬಾ ರೀಸನಬಲ್ ಪ್ರೈಸ್ ಅಂತ ಇದ್ರ ಬಗ್ಗೆ ಒಂದಿಷ್ಟು ವಿವರಗಳನ್ನು, ಇದರಲ್ಲಿ ಬೇರೆ ಬೇರೆ ತರದ ವೆರೈಟಿ ವೆರೈಟಿ ಗ್ರಾಸ್ ಕೂಡ ಇದೆ, ಏನ್ ಮಾಡಬಹುದು, ಇದ್ರ ಮೇಂಟೆನೆನ್ಸ್ ಹೇಗೆ, ಎಲ್ಲವನ್ನ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ ಜೊತೆ
ನಮಸ್ಕಾರ ಸರ್, ನಮ್ಮ ಹೆಸರು ನಂದೀಶ್ ಅಂತ.
ನಾ ಕೇಳೋದ್ಕಿಂತ ಮುಂಚೆ ಅವ್ರು ಹೇಳ್ತಾರೆ ನಂದೀಶ್ ಅಂತ.
ಹೌದು ಸರ್,
ಇದರಲ್ಲಿ ಮೋಸ್ಟ್ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ವ್ಯಕ್ತಿ.
ಹೌದು
ಇದು ಬರೀ ಈ ಜಾಗ ಅಲ್ಲ, ಇನ್ನೂ ಒಂದು ಎರಡು ಮೂರು ಕಡೆ ಈ ತರದ ಒಂದು ದೊಡ್ಡ ಇದೇ ಲಾನ್ ಗ್ರಾಸ್ ಬಿಸ್ನೆಸ್ ಅನ್ನೇ ಮಾಡ್ತಾ ಇದ್ದೀರಿ ಸರ್.
ಹೌದು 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 ಸರ್, ಬಿಸ್ನೆಸ್ಸೇ ನಾವು ಮಾಡ್ತಾ ಇದೀವಿ ಸರ್, ಖಂಡಿತವಾಗ್ಲು.
ತುಂಬಾ ಚೆನ್ನಾಗಿರಿ, ಆ, ಭವಿಷ್ಯದಲ್ಲೂ ಈ ಉದ್ಯಮ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟಕ್ಕೂ ಬೆಳೀಲಿ ಸರ್.
ಹೌದು ಸರ್, ಖಂಡಿತವಾಗ್ಲು ಸರ್.
ಇದ್ರ ಬಗ್ಗೆ ನಾನು ತುಂಬಾ ಡೀಟೇಲ್ ಆಗಿ ಕೇಳ್ಬೇಕು. ಈ ಮೆಕ್ಸಿಕನ್ ಗ್ರಾಸ್ ಸ್ಪೆಷಾಲಿಟಿ ಏನ್? ಬಹಳ ಜನ ಇದನ್ನೇ ಹಾಕಿಸ್ತಾರಲ್ವ?
ಸರ್ ಎನಿ ಎಲ್ಲರೂ ಇದೇನೆ ಸರ್ ಹಾಕ್ಸೋದು.
ಹ್ಮ್
ನಮ್ದು ಈ ಹೊಸೂರು, ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ, ಯಗ್ನಹಳ್ಳಿ ಪೋಸ್ಟು ಸರ್ ನಮ್ದು ವಿಲೇಜು ಇದು ಸರ್.
ಹ್ಮ್ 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 ಹ್ಮ್
ಮೆಕ್ಸಿಕನ್ ಅಂದ್ರೆ ನಮ್ಮೊಂದು ಹದ್ಮೂರ್ ಹದ್ನಾಲ್ಕು ವರ್ಷದಿಂದ ಇದೇ ಕೆಲಸ ಸರ್ ನಮ್ದು.
ಓ, ಒಂದು ಹದಿನಾಲ್ಕು ವರ್ಷದಿಂದ ಇದೇ ಮಾಡ್ತೀರಾ?
ಹದ್ನಾಲ್ಕು ವರ್ಷದಿಂದ ಇದೇ ಕೆಲಸ ಸರ್.
Okay okay okay.
ಇದು ಮೆಕ್ಸಿಕನ್ ಅಂತ ಲಾನ್ ಗ್ರಾಸು ಎನಿ ಟೈಮ್ ಹಿಂಗ್ ಬುಷ್ನೆಸ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಇದು ಮಿನಿಮಮ್ ಅಂದ್ರೆ ಒಂದು ವರ್ಷ ಬಿಟ್ಟರು ಹೈಟ್ ಆಗಲ್ಲ, ಬುಷ್ನೆಸ್ ಚೆನ್ನಾಗಿ ಕಾಣಿಸುತ್ತೆ ಸರ್ ಲಾನ್.
ಹ್ಮ್ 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 ನೋಡಿ, ಮನೆ ಮುಂದೆ ಗಾರ್ಡನ್ಗಳಲ್ಲಾಗಿರ್ಬೋದು, ನಿಮ್ ಮನೆ ಹೊಸ ಹ್ಮ್ ಹ್ಮ್, ಚಿಕ್ಕ ಗಾರ್ಡನ್ ಆಗಿದ್ರು ಸಹಿತ ಮನೆ ಮುಂದೆ ಸ್ವಲ್ಪ
ಸಣ್ಣ ಪುಟ್ಟ ಗಾರ್ಡನ್ ಯಾವ್ದ್ ಬೇಕಾದ್ರೂ ಆಗುತ್ತೆ ಸರ್. ಹೌದು ಸರ್, ಸಖತ್ತಾಗಿ ಲುಕ್ ಆಗಿ ಸೂಪರ್ ಆಗಿ ಕಾಣಿಸುತ್ತೆ ಸರ್.
ಅಲ್ಲ, ಮನೆ ಮುಂದೆ ಸ್ವಲ್ಪ ಸ್ಪೇಸ್ ಸಿಕ್ಕರು ಆರಾಮ್ ಹಾಕಿಸ್ಬಿಡ್ಬೋದು.
ಆರಾಮ್ಸೆ ಆಗ್ಬೋದು ಸರ್, ಸೂಪರ್ ಆಗಿ ಕಾಣಿಸುತ್ತೆ.
ಬಹಳ ಖುಷಿ. ಮನೇಲಿ ಎಲ್ರು ನಮ್ ಕುಟುಂಬಸ್ಥರೆಲ್ಲರೂ ಕೂಡ ಒಂದ್ ಕಡೆ ಕುತ್ಕೊಳ್ಳಿಕ್ಕೆ.
ಆಲ್ ರೌಂಡ್ ಕರ್ನಾಟಕದಲ್ಲಿ ನಾವು ಬಿಟ್ರೆ ಬೇರೆ ಯಾವುದೇ ಕಾರಣಕ್ಕೆ ಯಾರು ಇಷ್ಟು ಚೀಪ್ನೆಸ್ ಅಲ್ಲಿ ಕೊಡೋದೇ ಇಲ್ಲ.
ಓಹೋ, ಹೌದಾ?
ಚಾಲೆಂಜು. ಹೌದು ಸರ್, ಅಷ್ಟು ಕಡಿಮೆ ರೇಟಲ್ಲಿ ಕೊಡ್ತೀನಿ.
ಹಾ ಹಾ ಹ್ಮ್ ಹ್ಮ್ ಇದು ಮೆಕ್ಸಿಕನ್ ಗ್ರಾಸ್ ಬಿಟ್ರೆ ಮತ್ತೆ ಯಾವ್ಯಾವ ತರದ ಗ್ರಾಸ್?
ಸರ್, ನಮ್ಮ ಹತ್ರ ಮೆಕ್ಸಿಕನ್ ಗ್ರಾಸ್ ಸಿಗುತ್ತೆ, ಪರ್ಲ್ ಗ್ರಾಸ್ ಸಿಗುತ್ತೆ, ಶೇಡ್ ಗ್ರಾಸ್ ಸಿಗುತ್ತೆ, ಬರ್ಮೋಡ ಸಿಗುತ್ತೆ, ನಾಲ್ಕು ಟೈಪ್ ಸಿಗುತ್ತೆ
ನೀವು ಹ್ಮ್ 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 ಮೆಕ್ಸಿಕನ್ ಗ್ರಾಸ್ಗೂ ಬೇರೆ ಬೇರೆ ಈ ಹೇಳದ್ರಲ್ಲ ಈ ಮೂರು ವೆರೈಟಿಗಳು
sir. Mexican eleven point fifty paise ಆಗುತ್ತೆ, pearl grass seven eleven point fifty paise ಆಗುತ್ತೆ, ಬರ್ಮೋಡ ಏಟ್ ಪಾಯಿಂಟ್ ಫಿಫ್ಟಿ ಪೈಸೆ ಆಗುತ್ತೆ, shade grass twenty eleven point fifty paise ಆಗುತ್ತೆ.
ಹ್ಮ್ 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 ಹ್ಮ್
ಅದನ್ನು
ಹ್ಮ್ ನಿಮಗೆ ಈ ಪರ್ಲ್ ಗ್ರಾಸು ಜೊತೆಗೆ ಈ ಮೆಕ್ಸಿಕನ್ ಗ್ರಾಸು ಒಂದು ಹನ್ನೊಂದರಿಂದ ಹನ್ನೆರಡು ರೂಪಾಯಿ, ಅಂದ್ರೆ ರೇಟ್ ವೇರಿ ಆಗ್ತಾ ಇರುತ್ತೆ, ಬರ್ಮುಡಾ ಗ್ರಾಸು ಮತ್ತೆ ಇನ್ನೊಂದು ಯಾವುದು?
ಅದು ಆಗ್ತಾ ಇರುತ್ತೆ. ಪರ್ಲ್ ಗ್ರಾಸು
ಪರ್ಲ್ ಗ್ರಾಸು ಹನ್ನೆರಡು ರೂಪಾಯಿ, ಹನ್ನೊಂದು ಹನ್ನೆರಡು ರೂಪಾಯಿ. ಇನ್ನೊಂದು ಹೇಳಿದ್ರಲ್ಲ ಎಂಟು ರೂಪಾಯಿ ಇದ್ದು ಬೇರೆ,
ಹೌದೌದು. Bermuda grass eight point fifty paise,
Bermuda ಮತ್ತೆ ಇನ್ನೊಂದು ಯಾವುದು? ಶೇಡ.
shade shade grass
Bermuda ಮತ್ತೆ ಶೇಡ್ ಗ್ರಾಸು ಎಂಟು ರೂಪಾಯಿ. ಅದು ಕೂಡ ರೇಟ್ ವೇರಿ ಆಗ್ತಾ ಇರುತ್ತೆ. ನಿಮ್ಮ ಮನೆ ಮುಂದೆ ಹಾಕಿಸ್ಕೊಳ್ಬೋದು ನೋಡಿ. ಜೊತೆಗೆ ಸ್ಕ್ವೇರ್ ಫೀಟ್ ಎಷ್ಟು ರೇಟ್ ನೀವು ಹೇಳಿದ್ದು? ಎಷ್ಟು square feet ಅಲ್ಲಿ?
eleven point fifty paise. ಒಂದು ಮ್ಯಾಟ್ ಒಂದು ಮ್ಯಾಟ್ ಬಂತು ನಾಲ್ಕು ಅಡಿ ಬರುತ್ತೆ, ಫಾರ್ಟಿ ಸಿಕ್ಸ್ ರುಪೀಸ್ ಆಗುತ್ತೆ.
ಬನ್ನಿ ಸರ್ ಒಂದು ನಿಮಿಷ. ಹಾ ಹಾ ಓಕೆ ಓಕೆ ಮೆಕ್ಸಿಕನ್ ಗ್ರಾಸ್ ಸ್ನೇಹಿತರೆ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಒಂದು ಒಳ್ಳೆ ಯಾವುದೋ ಒಂದು ರೀತಿ ಹಾಟ್ ಕೇಕ್ ರೀತಿ ಮಡಚಿ ನೀಟಾಗೆ ನಾಲ್ಕು ಸ್ಕ್ವೇರ್ ಫೀಟ್ ಇದು, ನಾಲ್ಕು ಸ್ಕ್ವೇರ್ ಫೀಟ್ ಅಲ್ಲಿ ಇದೆ.
ಹೌದು ಹೌದು sir,
four square feet ಅಲ್ಲಿ ಇದೆ. ಒಂದ್ ಸ್ಕ್ವೇರ್ ಫೀಟ್ಗೆ ಎಷ್ಟು ರೂಪಾಯಿ?
ಲೆವೆನ್ ಪಾಯಿಂಟ್ ಫಿಫ್ಟಿ ಪೈಸೆ.
ಹನ್ನೊಂದು ರೂಪಾಯಿ ಐವತ್ತು ಪೈಸೆ ಆಗುತ್ತೆ. ಇದು ನಾಲ್ಕು ಸ್ಕ್ವೇರ್ ಫೀಟ್ ಇರೋದ್ರಿಂದ ನೀವು ಅದನ್ನು ಮಲ್ಟಿಪ್ಲೈ ಮಾಡ್ಕೋಬಹುದು.
ಹೌದೌದು
ನಿಮಗೆಲ್ಲ ಇದನ್ನ ಎಲ್ಲ ಕಡೆನೂ ಡೆಲಿವರಿ ಕೊಡ್ತೀರಿ ನೀವು.
ಹೌದು ಸರ್, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಡೆಲಿವರಿ ಕೊಡ್ತೀನಿ. ತಮಿಳ್ನಾಡು, ಕೇರಳ ಎಲ್ಲ ಕಡೆನೂ ಕೊಡ್ತೀವಿ ಸರ್.
ಹ್ಮ್ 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 ನೋಡಿ ನೀವು ಇಲ್ಲಿ ನಾನು ಓಕೆ ಓಕೆ extra transport charge ಆಗುತ್ತೆ.
ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗುತ್ತೆ. ಹಾ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಹ್ಮ್ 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 ಓಕೆ
ಇಲ್ಲೇ ಸ್ಪಾಟಲ್ಲೇ ತಗೊಂತೀನಿ ಅಂದ್ರೆ ಲೆವೆನ್ ಪಾಯಿಂಟ್ ಫಿಫ್ಟಿ ಪೈಸೆ.
ಹ್ಮ್ ಹ್ಮ್
ಅವರೇ ಗಾಡಿ ತಗೊಂಬಂದ್ರು ಅದೇ ರೇಟೆ. ನಾವು ಗಾಡಿ ಮಾಡಿ ಕಳ್ಸ್ಬೇಕಂದ್ರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಇವರೇ ನಿಮ್ಮ ನಿಮ್ಮ ಇವರೇ ಮ್ಯಾನ್ ಪವರೇ ಅಲ್ಲಿ ಹೋಗಿ ಪ್ಲೇಸ್ ಮಾಡ್ಕೊಟ್ಬಿಡ್ತಾರೆ.
ಬೇಕಾದ್ರೆ ಹೌದು ಹೌದು, ನಮ್ಮ ಮ್ಯಾನ್ ಪವರ್ ಅಲ್ಲಿ ಹೋಗ್ಬಿಟ್ಟು ಹಾಸ್ ಕೊಟ್ಬಿಟ್ಟು ಬರ್ತೀವಿ.
ಹ್ಮ್ ಹ್ಮ್ ಬರೀ ಡೆಲಿವರಿ ಅಂದ್ರೆ ಓಕೆ, ಇಲ್ಲ ನೀವು ಓಕೆ ನಿಮ್ಮ ಮನೆ ಮುಂದೆ ಬಂದು ಅಲ್ಲೇ ಹಾಸ್ಕೊಟ್ಟು ಬರಬೇಕು ಅಂದ್ರು ಮಾಡ್ತಾರೆ ಸರ್. ಇದು ಮೇಂಟೆನೆನ್ಸ್ ಹೇಗಿರುತ್ತೆ ಸರ್ ಇದನ್ನ?
ಹೌದು ಸರ್, ಖಂಡಿತವಾಗ್ಲು. ಮೇಂಟೆನೆನ್ಸ್ ಅಂದ್ರೆ ಸಿಕ್ಸ್ ಮಂತ್ ಒಂದ್ಸತಿ ಟ್ರಿಮ್ಮಿಂಗ್ ಹೊಡಿಬೇಕು, ಇಲ್ಲ ಒಂದ್ ವರ್ಷಕ್ಕೆ ಒಂದ್ಸತಿ ಹೊಡೆದ್ರು ಇದು ಹೆಚ್ಚಾಗಿ ಐಟೇ ಬೆಳಲ್ಲ ಸರ್ ನಮ್ಮ ಮೆಟೀರಿಯಲ್.
ಹ್ಮ್ ಹ್ಮ್ ಹೌದಾ? ಹಾ.
ಹಾ, ನಂಬರ್ ಒನ್ ಮೆಟೀರಿಯಲ್. ಒಬ್ಬೊಬ್ರು ಮಿಕ್ಸ್ ಹುಲ್ ಕೊಡ್ತಾರೆ, ನಮ್ ಮಿಕ್ಸೇ ಇರಲ್ಲ ಸ್ಪಾಟ್ ಅಲ್ಲಿ.
ಹ್ಮ್
ಎಲ್ಲಿ ಇಷ್ಟು ಪ್ಲೇಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಮಿಕ್ಸ್ ಹುಲ್ ಅಲ್ಲ, ಓನ್ಲಿ ಮಿಕ್ಸಿಕನೇ. ಅದು ಸೆಂಟ್ರ್ ಸೆಂಟ್ರಲ್ ಮಿಕ್ಸ್ ಹುಲ್ ಬರುತ್ತೆ, ಅದು ಯಾವುದು ಅಲ್ಲ ನಮ್ದು ಪ್ಯೂರ್ ಮೆಕ್ಸಿಕನ್.
ಓ, ಕೆಲವೊಬ್ರು ಆ ಥರನೂ ಚೀಟಿಂಗ್ ಮಾಡ್ತಾರೆ ಇದರಲ್ಲಿ.
ಚೀಟಿಂಗ್ ಮಾಡ್ತಾರೆ,
ಹಾ ಹಾ ಈ ಮೆಕ್ಸಿಕನ್ ಹುಲ್ಲಲ್ಲೂ ಬೇರೆ ಬೇರೆ ಹುಲ್ಲಲ್ಲಿ ಮಿಕ್ಸ್ ಹಾಕಿರ್ತಾರೆ.
ಬೇರೆ ಬೇರೆ ಹುಲ್ ಬೆಳ್ಕೊಂಡ್ಬಿಟ್ಟಿರುತ್ತೆ.
ಹ್ಮ್
ಅದನ್ನೇ ಇನ್ ಯಾರು ಕಡಿಮೆ ರೇಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಡಿಮೆ ರೇಟಲ್ಲೇ ಕೊಟ್ಬಿಡ್ತಾರೆ. ಆ ತರ ಏನು ಹಾಕ್ಬಾರ್ದು,
ಹ್ಮ್ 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 pure Mexican.
Pure Mexican.
ಹ್ಮ್ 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 okay sir, ಇದು ಆಕ್ಚುಲಿ ನೋಡಿ ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಇವ್ರು ತೋರಿಸ್ತಾ ಇದ್ರು ಈ ಗ್ರಾಸ್ ಇದೆಯಲ್ಲ, ಈ ಗ್ರಾಸ್ ಕೆಳಗೆ ನಿಮಗೆ ಒಂದ್ ಇಂಚು ಮಣ್ಣು ಬರುತ್ತೆ. ನೀವು ರೆಡ್ ಅಂದ್ರೆ ಇವ್ರು ಇದನ್ನ ತೆಗೆದುಕೊಂಡು ಹೋಗಿ ಮನೆ ಮನೆ ಮುಂದೆ ಆವರಣದಲ್ಲಿ ಗಾರ್ಡನ್ ಅಲ್ಲಿ ಹಾಸ್ಕೋಬೇಕಾದ್ರೆ ಕೆಳಗೆ ಮತ್ತೆ ಎಕ್ಸ್ಟ್ರಾ ಸಾಯಿಲ್ ಬೇಕಾಗತ್ತೆ.
ಹೌದು, ರೆಡ್ ರೆಡ್ ಸೈಲಲ್ಲೇ ಇದೆ ನೋಡಿ. ಹೌದೌದು, ಬೇಕಾಗುತ್ತೆ. ಇಲ್ಲ ಅಂದ್ರೂ ಒಂದ್ ಸ್ವಲ್ಪ ಹಾಕೊಂಡ್ರೆ ಸಾಕು. ಆಲ್ರೆಡಿ ಇದೇ ಒಂದು ಕಾಲು ಇಂಚು ಮಣ್ಣಿದೆ, ಸ್ವಲ್ಪ ಹಾಕೊಂಡ್ರು ಬೆಳೆದು ಬಿಡುತ್ತೆ, ನೋ ಪ್ರಾಬ್ಲಮ್.
ಹ್ಮ್ ಹ್ಮ್
ಯಾವ್ದೇ ಕಾರಣಕ್ಕೂ ಸಾಯಲ್ಲ, ಹುಲ್ಲು ಮಾತ್ರ ಸಾಯಲ್ಲ.
ಹ್ಮ್ ಹ್ಮ್ ಕಂಪ್ಲೀಟ್ಲಿ ಯಾರೇ ಬೇರೆಯವರು ಈ ಥರದೊಂದು ಗ್ರಾಸ್ ಕಟಿಂಗ್ ಮಾಡ್ಬೇಕಾದ್ರೂ ಒಂದ್ ಇಂಚ್ ಮಣ್ಣು ಇದ್ದೇ ಇರುತ್ತಾ?
ಒಂದ್ ಇಂಚು ಮಣ್ಣು ಇದ್ದೇ ಇರ್ತದೆ. ಯಾರು ಕಟ್ ಮಾಡಿದ್ರು ಒಂದ್ ಇಂಚು ಮಣ್ಣು ಇದ್ದೇ ಇರ್ತದೆ.
ಓಕೆ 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 ಹ್ಞೂ
ಅದ್ರಲ್ಲಿ ಏನ್ ಡಿಫ್ರೆಂಟ್ ಏನಿರಲ್ಲ.
ಬಟ್ ಅವು ಸ್ಪೆಷಲ್ ಸರ್, ನೀವು ಬೇರೆ ಕಂಪೇರ್ ಮಾಡಿದ್ರೆ ನಿಮ್ಮಲ್ಲಿ ಮೆಕ್ಸಿಕನ್ ಗ್ರಾಸ್ನ ತೆಗೆದುಕೊಳ್ಳ ಈ ಲಾನ್ ಗ್ರಾಸ್ ಕಟಿಂಗ್ ತಗೊಳ್ಳೋದಕ್ಕೆ ಏನ್ ಸ್ಪೆಷಲ್ ಅಂತ ಅನ್ಸುತ್ತೆ ನಿಮಗೆ?
ಹೌದು,
ಏನು ಬೇರೆಯವ್ರಿಗಿಂತನೂ ನೀವು ಹೇಗೆ ವಿಭಿನ್ನ ಅಂತ?
ನಾವು ಕಡಿಮೆ ರೇಟಲ್ಲೇ ಕೊಡ್ತೀವಲ್ವಾ ಸರ್?
ಒಂದು ಕಬೆ ಕಡಿಮೆ ರೇಟ್ ಆಗುತ್ತೆ.
ಹೌದು, ಕಡಿಮೆ ರೇಟಲ್ಲೇ ಕೊಡ್ತೀವಿ.
ಹ್ಮ್
ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಹತ್ರ ಬಿಟ್ಟರೆ ಬೇರೆ ಎಲ್ಲೂ ಈ ರೇಟಲ್ಲಿ ಸಿಗೋದೇ ಇಲ್ಲ.
ಹೌದಾ? ಹಾ ಹ್ಮ್ ಹ್ಮ್ ಹ್ಮ್
ನಾವು ಕ್ವಾಲಿಟಿ ಕೊಡ್ತೀವಿ. ಬೇರೆ ಕಡೆ ಎಲ್ಲ ಮಿಕ್ಸ್ ಇರುತ್ತೆ, ನಮ್ಮ ಹತ್ರ ಮಿಕ್ಸೇ ಇರಲ್ಲ.
ಹ್ಮ್ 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 ಓಕೆ ಓಕೆ ಹ್ಮ್ ಅದಾದ್ಮೇಲೆ ಮನೆ ತೆಗೆದುಕೊಂಡು ಹೋದ್ಮೇಲೆ ಹ್ಮ್
ಹಾ ನೋಡಿ, ಈ ಎಲ್ಲಾ ಕಡೆ ನೋಡಿ ಎಷ್ಟು ಸೂಪರ್ ಆಗಿ ಕಾಣಿಸುತ್ತೆ,
ಹ್ಮ್ ನೋಡಿ ಗ್ರ- ನೀವು ಈ ಒಂದ್ ಈ ಒಂದ್ ಜಾಗದಲ್ಲಿ ನಿಂತ್ಕೊಂಡು ಇದನ್ನ ನೋಡಕ್ಕೆ ಯಾಕಾದ್ರೂ ಕಟಿಂಗ್ ಕಟಿಂಗ್ ಮಾಡ್ತೀರ ಅಂತ ಅನ್ಸ್ಬಿಡುತ್ತೆ. ಯಾಕೆಂದ್ರೆ ಅಷ್ಟು ಸೂಪರ್ ಆಗಿ ಕಾಣಿಸುತ್ತೆ ಈ ಒಂದು ವಾತಾವರಣ, ಈ ಒಂದು ಕಂಫರ್ಟ್ ಫೀಲು.
ಅಷ್ಟು ಸೂಪರ್ ಇದೆ.
ನೀವು ಆರಾಮ ಮನೇಲಿ ಕುತ್ಕೊಂಡು ಫ್ಯಾಮಿಲಿ ಎಲ್ಲ ಹೊರಭಾಗದಲ್ಲಿ ಏನಾದ್ರೂ ಈ ತರ ಆವರಣದಲ್ಲಿ ಲಾನಲ್ಲಿ ಹಾಕ್ಬಿಟ್ರೆ ಮಲ್ಕೊಂಡ್ಬಿಡ್ಬೋದು ಇದ್ರ ಮೇಲೆ ಆರಾಮ್ಸೆ.
ಹೌದು ಹೌದು ಹೌದು
ಆ ಲೆವೆಲ್ಗೆ ಫ್ಯಾಮಿಲಿ ಎಂಜಾಯ್ ಮಾಡ್ಬೋದು. ಸೊ ಆ ಥರದ ಒಂದು ವಾತಾವರಣ ಕಲ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ.
ಹೌದು ಸರ್.
ಅದಕ್ಕೋಸ್ಕರವಾಗಿ ನಿಮಗೆ ಈ ತರದ ಒಂದು ಈ ತರದ ಒಂದು ಆ, ಈ ಒಂದು ಲಾನ್ ಗ್ರಾಸ್ ಕಟಿಂಗ್ಸ್ ಗಳನ್ನ ನಿಮ್ಮ ಮನೆ ಮುಂದೆ ಹಾಕ್ಬೇಕು ಅಂದ್ರು ನೀವು ದಿನೇಶ್ ಅವ್ರನ್ನ, ನಂದೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ನಂದೀಶ್ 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 ಹೌದು ಸರ್.
ನಿಮ್ಮ ಅಡ್ರೆಸ್ ಹೇಳಿ ಸರ್ ಆಕ್ಚುಲಿ ಇನ್ನೊಂದ್ಸರಿ.
ಈ ಹೊಸೂರು ಈ ಹೊಸೂರು ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ, Yagnahalli post.
ಹ್ಮ್ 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 okay, number ಹೇಳ್ಬಿಡಿ ಒಂದ್ಸರಿ.
Nine eight double four nine triple five two five nine eight double four nine triple five two five.
ಇನ್ನೊಂದ್ಸರಿ ಹೇಳಿ number. ಹ್ಮ್ ಇವರಿಗೆ ಫೋನ್ ಮಾಡಿ, ಯಾವಾಗಲೂ ಆಲ್ವೇಸ್ ಅವೈಲಬಲ್ ಇರ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಹೌದು ಸರ್, ನಾವು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಫೋನ್ ರಿಸೀವ್ ಮಾಡ್ತೀವಿ.
ಹಾ ಹ್ಮ್ ಹ್ಮ್ ಹೌದಾ?
ಆಮೇಲೆ ಸ್ವಿಚ್ ಆಫ್ ಆಗ್ಬಿಡುತ್ತೆ. ಹೌದು
ಹ್ಮ್ ಮಾತಾಡ್ತೀರಾ ಯಾರು ಎಮರ್ಜೆನ್ಸಿ ಕಾಲ್? ಓಕೆ. ಜೊತೆಗೆ ಇದು ನೋಡಿ, ನೀವು ಡೆಲಿವರಿ ಅಂತ ಹೇಳದ್ನಲ್ಲ ನಾನು, ಇವರೇ ಮನೆಗೆ ಬಂದು ನಿಮಗೆ ಡೆಲಿವರಿ ಕೊಡ್ತಾರೆ ಅಂತ ಹೇಳದ್ನಲ್ಲ, ಜೊತೆಗೆ ಇದು ಕೇವಲ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಆಲ್ ಓವರ್ ಇಂಡಿಯಾ.
ಹೌದು ಸರ್, ಇಲ್ಲಿ ನೋಡಿ ಆಂಧ್ರ ಗಾಡಿ ಬಂದಿದೆ.
ಹ್ಮ್ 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 ಹ್ಮ್
ಇದು ಕರ್ನಾಟಕ ಒಂದು ಗಾಡಿ ಬಂದಿಲ್ಲ, ಬೆಳಗ್ಗೆ ಕರ್ನಾಟಕದ ಗಾಡಿ, ಇದು ಎ ಪಿ ಗಾಡಿ, ಹೈದ್ರಾಬಾದ್ ಎಲ್ಲಾ ಕಡೆನೂ ಕಳಿಸ್ತೀವಿ
ಹ್ಮ್ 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 ಡಿಲೇ ಏನಿಲ್ಲ ನಿಮಗೆ, ನಾಳೆ ಬೇಕಾದ್ರೆ ಫಟಾಫಟ್.
ಇಮ್ಮಿಡಿಯೇಟ್ಲಿ. ಈಗ ಈಗ ಗಾಡಿ ಬುಕ್ ಮಾಡ್ತೀವಿ ಟ್ರಾನ್ಸ್ಪೋರ್ಟ್ ಅಲ್ಲಿ, ಇಮಿಡಿಯೇಟ್ಲಿ ಲೋಡ್ ಮಾಡಿ ಕಳಿಸ್ತಾ ಇರ್ತೀವಿ, ಎಲ್ಲಾದ್ರೂ ಪರವಾಗಿಲ್ಲ.
ಪೇಮೆಂಟ್ ಹೆಂಗೆ ಸರ್ ನಿಮ್ಗೆ ಆಕ್ಚುಲಿ?
ಪೇಮೆಂಟ್ ಇಲ್ಲ, ನಾವೇ ಗಾಡಿ ಬುಕ್ ಮಾಡಿದೀವಿ ಅಂದ್ರೆ ತರ್ಟಿ ಪರ್ಸೆಂಟ್ ಮಾಡ್ಬೇಕಾಗುತ್ತೆ. ಲೋಡ್ ಆಗಿದ ತಕ್ಷಣ ಫುಲ್ ಇಲ್ಲೇ ಪೇಮೆಂಟ್ ಕ್ಲಿಯರ್ ಮಾಡ್ಬೇಕು, ಗಾಡಿ ಮುಂದಕ್ಕೆ ಹೋಗುತ್ತೆ. ಇಲ್ಲಾಂದ್ರೆ ಇಲ್ಲೇ ಇರುತ್ತೆ ಗಾಡಿ.
ಓ ಹೌದಾ?
ಹಾ,
ಅಷ್ಟು ಅಡ್ವಾನ್ಸ್ ಬುಕಿಂಗ್ ಮಾಡಿದಾಗ ತರ್ಟಿ ಪರ್ಸೆಂಟ್ ಮಾಡ್ಬೇಕಾ?
ತರ್ಟಿ ಪರ್ಸೆಂಟ್
ಅದಾದ್ಮೇಲೆ ಎಲ್ಲ ಪೂರ್ತಿ ಲೋಡ್ ಎಲ್ಲ ಆಗಿ
ಲೋಡ್ ಎಲ್ಲ ಆಗಿ ವಿಡಿಯೋ ಕಾಲ್ ಆದ್ಮೇಲೆ ಪೂರ್ತಿ ಅಮೌಂಟ್
ಅದನ್ನ ಪೂರ್ತಿ ಅಮೌಂಟ್ ಪೇ ಮಾಡಿದ್ಮೇಲೆ ಡೆಲಿವರಿ, ಗಾಡಿ ಮೂವ್ ಆಗುತ್ತೆ.
ಗಾಡಿ ಮೂವ್ ಮೂವ್ ಮಾಡೋದು.
ಓಕೆ ಓಕೆ.
ಹೌದು ಹೌದು.
ಈಗ ಎಷ್ಟು ಕ- ಕಳಿಸ್ತಾ ಇದ್ದೀರಾ ಸರ್, ಲೋಡ್ ಮಾಡ್ತಾ ಇದ್ದೀರಾ?
ಒಂದು ಎ ಪಿ ಗಾಡಿ ಬಂದಿದೆ, four thousand five hundred square feet ಕಳಿಸ್ತಾ ಇದೀವಿ.
ಹ್ಮ್ ಹ್ಮ್
ಆ ಚಿಕ್ಕ ಗಾಡಿ ಬಂದಿದೆ, one thousand five hundred square feet cut ಮಾಡ್ತಾ ಇದೀವಿ.
ಹ್ಮ್ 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 ಹೇಗಿದೆ ಸರ್ ರಿವ್ಯೂ ಹೇಗಿದೆ? ಏನು ಕಂಪ್ಲೇಂಟ್ಸ್ ಇಲ್ಲ, ಇಶ್ಯೂಸ್ ಇಲ್ಲ ಆ ಥರ?
ಯಾವುದೇ ಕಾರಣಕ್ಕೂ ಕಂಪ್ಲೇಂಟೇ ಬರಲ್ಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿನೇ ಇದು ಮಾಡ್ತೀವಿ.
ಹ್ಮ್ ಹ್ಮ್ ಆಮೇಲೆ ಡೈಲಿ ಇದಕ್ಕೂ ಕೂಡ ನೀರು ಹಾಯಿಸ್ಬೇಕು.
ಇದು ಇದಕ್ಕೂ ನೀರ್ ಹಾಕ್ಬೇಕು.
ಇದು ಪರ್ ಡೇ ಎಷ್ಟು? ಒಂದು ಟೂ ಟೈಮ್ಸ್ ಹಾಕ್ಬೇಕಾ ಏನು?
ಒನ್ ಟೈಮ್ ಇದು ಹುಲ್ಲು ಹಾಸದ್ಮೇಲೆ ಎರಡು ಟೈಮ್ ಹಾಸ್ಬೇಕು.
ಒನ್ ಟೈಮ್. ಹಾ ಹಾ
ಒಂದ್ ಹದಿನೈದು ದಿವಸ ಬಿಟ್ಟ ಮೇಲೆ ಒನ್ ಒನ್ ಟೈಮ್ ಹಾಕಿದ್ರೆ ಸಾಕು ನೀರು.
ಒಂದು ಹದಿನೈದು ದಿನಗಳ ನಂತರ ಪ್ರತಿದಿನ ಒನ್ ಟೈಮ್, ಟೂ ಟೈಮ್.
ಟೂ ಟೈಮ್ ಹಾಕ್ಬೇಕು, ಆದ್ಮೇಲೆ ಒನ್ ಟೈಮ್ ಸಾಕು.
ಹೌದಾ? ಅಲ್ಲ, ಹದಿನೈದು ದಿನದ ಒಳಗೆ ಟೂ ಟೈಮ್, ಹದಿನೈದು ದಿನದ ನಂತರ.
ಹೌದು, ಲಾನ್ ಅಲ್ಲಿ ಫಿಟ್ ಮಾಡಿರ್ತೀವಲ್ಲ, ಇಲ್ಲಿ ಬೇರೆಲ್ಲ ಹೋಗಿರುತ್ತಲ್ವಾ,
ಓಕೆ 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 ಹದಿನೈದು ದಿನದ ನಂತರ ಒನ್ ಟೈಮ್ ಹಾಯಿಸಿ ಸಾಕು.
ಸಾಕು.
ಮಾರ್ನಿಂಗ್ ಅಥವಾ ಯಾವಾಗಾದ್ರೂ.
ಯಾವಾಗಾದ್ರೂ ಪರವಾಗಿಲ್ಲ, ಬೆಳಗ್ಗೆ ಸಾಯಂಕಾಲ ಹಾಕಿದ್ರೆ ಸೂಪರ್ ಆಗಿರುತ್ತೆ.
ಇದು ಬಿಸಿಲು ಮಾರ್ ಇದು ಬರೀ ನೆರಳಲ್ಲಿ ಮಾತ್ರನಾ ಅಥವಾ?
ಇದು ಬಿಸಿಲಲ್ಲಿ ಎನಿ ಟೈಮ್ ಬಿಸಿಲಲ್ಲೇ ಇರುತ್ತೆ. ಬೆಳಗ್ಗೆ ತಗೊಂಡಿರೋದು ನೆಳ್ಳಲ್ಲಿ.
ಓಕೆ ಓಕೆ ಪರ್ಲ್ ಗ್ರಾಸ್ ಅಂತ ನೋಡಿದ್ರಲ್ವಾ, ಅದು ಇನ್ನೊಂದ್ ತರದ ಗ್ರಾಸ್.
ಹ್ಮ್
ಅದು ನೀವು ಆಕ್ಚುಲಿ ನೆರಳಲ್ಲಿ ಮಾತ್ರ ಹಾಕ್ಬೇಕದ್ನ ಹೆಚ್ಚಾಗಿ. ಇದು ಬಿಸಿಲಾದ್ರೂ ಓಕೆ, ನೆರಳಾದ್ರೂ ಓಕೆ.
ಬಿಸ್ ಬಿಸ್ ನೆಳ್ಳಲ್ಲಿ ಬರಲ್ಲ ಇದು, ಬಿಸಿಲಲ್ಲಿ ಬರೋದು.
ಇದು ನೆರಳಲ್ಲಿ ಬರೋದೇ ಇಲ್ಲ. ಓಕೆ ಓಕೆ ಹಾ ಹಾ
ಬರುತ್ತೆ, ಮೀಡಿಯಂ ಬಿಸಿಲಿದ್ರೆ ಬರುತ್ತೆ. ನೆಳ್ಳಲ್ಲಿ ಹಾಕಿದ್ರೆ ಅದು pearl grass.
Okay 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 ನೋಡಿ, ಇದು ಬಿಸಿಲಲ್ಲಿ ನೀವೇನೇ ಇದು ಆಕ್ಚುಲಿ ದೊಡ್ಡ ದೊಡ್ಡ ಗಾರ್ಡನ್ಗಳಿದ್ರೆ ಅಥವಾ ಮನೆ ಮುಂದೆ ತುಂಬಾ ದೊಡ್ಡದಾಗಿ ಲಾನ್ ಇದ್ರೆ ಅಲ್ಲಿ
ಹೌದು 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 ಹೌದು. ಮೀಡಿಯಂ ಪೂರ್ತಿ ನೆಳ್ಳಿದ್ರೆ ಬರಲ್ಲ ವಿನಾ, ಸುಮ್ಮನೆ ಲೈಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
Okay okay
ಹ್ಮ್
super sir. ನನ್ನ ವೀಕ್ಷಕರೆಲ್ಲ ಅದೇ ಹೇಳ್ಕೊಳ್ಳೋದು ನಾನು.
thank you
ನೋಡಿ, ನೀವು ನಂದೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಒಂದು ಕ್ವಾಲಿಟಿ, ಯಾಕಂದ್ರೆ ಬಹಳಷ್ಟು ಕಡೆ ಚೀಟಿಂಗ್ ಆಗುತ್ತೆ ಅಂತ.
thank you.
ಗ್ರಾಸ್ ಪ್ಯೂರ್ಲಿ ಮೆಕ್ಸಿಕನ್ ಅಂದ್ರೆ ಪ್ಯೂರ್ಲಿ ಮೆಕ್ಸಿಕನ್ನೇ ಇರಬೇಕು.
ಹೌದು
ನಿಮಗೆ ಈ ವಿಷಯದಲ್ಲಿ ಅಥವಾ ಏನಾದ್ರು ತೆಗೆದುಕೊಂಡು ಹೋದ್ಮೇಲೆ ಅವೇನಾದ್ರು ಮಿಸ್ಟೇಕ್ಸ್ ಆದ್ರೆ, ಡ್ಯಾಮೇಜಸ್ ಇದ್ರೆ ವಾಪಸ್ ಇರುತ್ತಾ, ಆ ಥರದ್ದೆಲ್ಲ ಇದೆ
ಸರ್, ಡ್ಯಾಮೇಜ್ ಬಂದ್ರು ಆಟೋಮೆಟಿಕ್ ಆದಷ್ಟು ಅದೇ ಬಂದ್ಬಿಡುತ್ತೆ ಸರ್.
ಅಲ್ಲಿ. ಇದರಲ್ಲಿ ಡ್ಯಾಮೇಜ್ ಅಂತ ಆಕ್ಚುಲಿ ಅವ್ರು ಹೇಳೋದು.
ನೈಂಟಿ ಪರ್ಸೆಂಟ್ ಬರೋದೇ ಇಲ್ಲ, ಒಂದು ಮ್ಯಾಟು ಡ್ಯಾಮೇಜ್ ಬರಲ್ಲ.
ಹಾ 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 ಹ್ಮ್ ಹ್ಮ್
ಹಂಡ್ರೆಡ್ ಹಂಡ್ರೆಡ್ ಮ್ಯಾಟು ಒಂದೇ ಒಂದೇ ಫ್ಲಾಟ್ ಅಲ್ವಾ ಸರ್ ಕೊಯ್ಯೋದು, ನೂರಕ್ ನೂರ್ ಪರ್ಸೆಂಟ್ ಡ್ಯಾಮೇಜ್ ಬರಲ್ಲ.
ಹ್ಮ್
ಈ ವಾಲ್ ಹತ್ರ ಬಂದ್ರೆ ಬಿಟ್ಬಿಡ್ತೀವಿ, ವಾಲ್ ಹತ್ರ ಬಂದ್ರೆ ಬಿಟ್ಬಿಡ್ತೀವಿ.
ಹ್ಮ್
ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಮ್ಯಾಟ್, ಎಷ್ಟು ಸೂಪರ್ ಆಗಿರುತ್ತೆ ನೋಡಿ.
ಹ್ಮ್
ಪರ್ಲ್ ಗ್ರಾಸ್ ಅಂದ್ರೆ ಈ ತರ.
ನಾನು ಯಾವುದೋ ಒಂದು ಮ್ಯಾಟ್ ಅಂಗಡಿಗೆ ಹೋಗಿ ತಗೊಂಡಂಗಿದೆ.
ಹೌದು ಹೌದು
ಆಕ್ಚುಲಿ ಹೀಗೆ ಬರ್ಬೇಕು, ಬಟ್ ಅಷ್ಟು ಫಿಟ್ ಆಗು ಇದೆ ಸರ್. ನೋಡಿ ಎಷ್ಟು ಟೈಟ್ ಆಗಿದೆ ನೋಡಿ.
ಹೌದು, ಎಷ್ಟು ಸೂಪರ್ ಆಗಿದೆ ಸರ್.
ಹ್ಮ್
ರೈತರ ಹತ್ರ ಯಾರು ಬರ್ತಾ ಇಲ್ಲ, ಅದಕ್ಕೆ ಫೋರ್ಸ್ ಮಾಡಿ ಕೇಳಿ ಕರೀತಾ ಇದೀವಿ.
ಹೌದಾ?
ಎಲ್ಲ ಡೀಲರ್ ಡೀಲರ್ ಅಂತ ಹೋಗ್ತಾ ಇದ್ರು, ರೈತರ ಹತ್ರ ಯಾರು ಬರ್ತಾ ಇಲ್ಲ ತಗೊಳೋದಕ್ಕೆ.
ಓಕೆ.
ಸರ್ ನಮ್ಮ ಹತ್ರನೇ ಕಡಿಮೆ ರೇಟ್ ಸಿಗೋದು, ಇಡೀ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಈ ರೇಟ್ ಅಲ್ಲಿ ಸಿಗೋದೇ ಇಲ್ಲ.
ಓ ಹ್ಮ್ ಹ್ಮ್
ಏ ಪೀಚಾವ್ ಗಾಡಿ ತೋಡ ಪೀಚಾವ್. ಹಾ, ನಂಬರ್ ಒನ್ ಮೆಟೀರಿಯಲ್. ಒಬ್ಬೊಬ್ರು ಮಿಕ್ಸ್ ಹುಲ್ ಕೊಡ್ತಾರೆ, ನಮ್ ಮಿಕ್ಸೇ ಇರಲ್ಲ ಸ್ಪಾಟ್ ಅಲ್ಲಿ. ಎಲ್ಲಿ ಇಷ್ಟು ಪ್ಲೇಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಮಿಕ್ಸ್ ಹುಲ್ ಅಲ್ಲ, ಓನ್ಲಿ ಮಿಕ್ಸಿಕನೇ. ಅದು ಸೆಂಟ್ರ್ ಸೆಂಟ್ರಲ್ ಮಿಕ್ಸ್ ಹುಲ್ ಬರುತ್ತೆ, ಅದು ಯಾವುದು ಅಲ್ಲ ನಮ್ದು ಪ್ಯೂರ್ ಮೆಕ್ಸಿಕನ್. ಹಾ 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 ಇವ್ರು చెప్పినండి.
ನಂದೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ನಂದೀಶ್ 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 ಹೌದು ಸರ್.
ನಿಮ್ಮ ಅಡ್ರೆಸ್ ಹೇಳಿ ಸರ್ ಆಕ್ಚುಲಿ ಇನ್ನೊಂದ್ಸರಿ.
ಈ ಹೊಸೂರು ಈ ಹೊಸೂರು ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ, Yagnahalli post.
ಹ್ಮ್ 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 okay, number ಹೇಳ್ಬಿಡಿ ಒಂದ್ಸರಿ.
Nine eight double four nine triple five two five nine eight double four nine triple five two five.
ಇನ್ನೊಂದ್ಸರಿ ಹೇಳಿ number. ಹ್ಮ್ ಇವರಿಗೆ ಫೋನ್ ಮಾಡಿ, ಯಾವಾಗ್ಲೂ ಆಲ್ವೇಸ್ ಅವೈಲಬಲ್ ಇರ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಹೌದು ಸರ್. ಹೊಚ್ಚ ಪಿಲ್ಸ್ಕೊಂಬತ್ತಾನು.
ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ನಮಗೆ ಯಾವ್ದೋ ಒಂದು ರೋಲ್ ಕೇಕ್ ನ ಮಡ್ಚಿಟ್ ಆಗಿದೆ.
ಹಾ, ಕುಂದಾಣಂ ಸರ್ಕಲ್.
ಇದು ಆಕ್ಚುಲಿ ಲಾನ್ ಗ್ರಾಸ್, ಇದಕ್ಕೆ ನಾವು ಪರ್ಲ್ ಗ್ರಾಸ್ ಅಂತ ಹೇಳಿ ಕರಿತೀವಿ.
ಹಾ
ನೀವು ಮನೇಲೂ ಕೂಡ ಅಂದ್ರೆ ಗಾರ್ಡನ್ಗಳಲ್ಲಿ ಜೊತೆಗೆ ಮನೆ ಮುಂದೆ ಎಲ್ಲ ಲಾನ್ ಮಾಡ್ಬೇಕು ಅಂತ ಅಂದ್ರೆ, ನಿಮ್ಮ ಮನೆಯ ಅಂದ ಚಂದವನ್ನು ಹೊರಗೆ ಹೆಚ್ಚಿಸ್ಕೊಳ್ಬೇಕು ಅಂದ್ರೆ ಈ ತರದ ಪರ್ಲ್ ಗ್ರಾಸ್ ಅನ್ನ ನಾವು ಯೂಸ್ ಮಾಡ್ಬೋದು.
ಹಾ
ಇದು ಆಕ್ಚುಲಿ ನೀವು ಪರ್ಚೇಸ್ ಮಾಡ್ಬೇಕು ಅಂದ್ರೂ ಕೂಡ ನಿಮಗೆ ಇದು ನಾಲ್ಕು ಸ್ಕ್ವೇರ್ ಫೀಟ್ ಬರುತ್ತೆ. ಒಂದ್ ಸ್ಕ್ವೇರ್ ಫೀಟ್ಗೆ ಹನ್ನೆರಡು ರೂಪಾಯಿ. ಅಂದ್ರೆ ವೇರಿ ಆಗ್ತಾ ಇರುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ, ಕಡಿಮೆ ಅಮೌಂಟ್ಗೂ ಕೂಡ ಸಿಗುತ್ತೆ. ನೀವು ಇದನ್ನ ಪರ್ಚೇಸ್ ಮಾಡಿ ನಿಮ್ಮ ಮನೆ ಮುಂದೆ ಹಾಕೋಬಹುದು.
ಪೂರ್ತಿ ಹೊಡಿಬೇಕಾತದ?
ಜೊತೆಗೆ ನಿಮಗೆ ಇಲ್ಲಿ ಕೆಳಗೆ ನೋಡಿ ಒಂದ್ ಇಂಚು ಮಣ್ಣು ಕೂಡ ಬಂದಿದೆ.
ಎಲ್ ಗಂಟ
ಅಪ್ರಾಕ್ಸಿಮೇಟ್ ನಿಮಗೆ ಮಣ್ಣು ಮನೆ ಮುಂದೆ ಮಣ್ಣು ಇಲ್ಲ ಅಂದ್ರೂ ಈ ಒಂದ್ ಇಂಚ್ ಮಣ್ಣು ಸಾಕಾಗುತ್ತೆ ಅಂತ ಅನ್ಸುತ್ತೆ ಅವ್ರು ಹೇಳೋ ರೀತಿಯಲ್ಲಿ.
ಆತದ? ಹಾ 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 ಹಾ
ಇದೇ ಒಂದ್ ಇಂಚ್ ಮಣ್ಣಲ್ಲೂ ಕೂಡ ನೀವು ಇದನ್ನ ಮನೆ ಮುಂದೆ ಹೋಗಿ ಪ್ಲೇಸ್ ಮಾಡ್ಕೋಬಹುದು.
ಬರಲ್ಲ, ಸುಮ್ಮನೆ ಹೊಡೆದು ಹಾಕತ್ತೀವಲ್ಲ.
ಎಷ್ಟು ಬೇಕಾದ್ರೂ ಆರ್ಡರ್ ಕೊಡಿ, ಆರಾಮಾಗಿ ಅವರೇ ನಿಮ್ ಮನೆಗೆ ಡೆಲಿವರಿ ಕೂಡ ಮಾಡ್ತಾರೆ.
ಅಲ್ಲ, ಇಷ್ಟಕ್ಕೆ ಆತದ ಅಂತ. ಈಗ ಎಷ್ಟ್ ಲೈನ್ ಆಗವೆ, ಎಷ್ಟಾಗವೆ ಹೇಳಿದೀನಿ ಮೇಷ್ಟ್ರಗ, ನಮ್ದು ಅಮೌಂಟ್ ಹಾಕ್ಬಿಡ್ರಿ ಸರ್ ಅಂತ.
ಆರು ತಿಂಗಳು ನಾನು ಹೇಳ್ತಾ ಇದ್ನಲ್ಲ ನೋಡಿ, ಇದು ಒಂದು ಸರಿ ಈ ಪರ್ಲ್ ಗ್ರಾಸ್ ಅನ್ನ ಹಾಕ್ಬಿಟ್ರೆ ಆರ್ ತಿಂಗಳು ನಿಮಗೆ ಇದನ್ನ ಟ್ರಿಮ್ ಮಾಡೋ ಅಗತ್ಯವೇ ಇಲ್ಲಂತೆ.
ಹ್ಞೂ, ಯಾವ್ದು ಪಾರ್ಟಿಗಳ ನಂಬರ್ ಕೇಳ್ದಾಗ ಕೊಟ್ಬಿಡ್ಬೇಕು, ಬೇರೆ ಬೇರೆ ಮಾಡಕ್ಕಾಗಲ್ಲ. ಈಗ ನನ್ನ ನಂಬರ್ಗೆ ಹಾಕ್ಸ್ಕೊಂಡು ನಿಮ್ಮ ಅಮೌಂಟ್ ನನ್ಗೇನು.
ಹಾಗಾದ್ರೆ ನಿಮಗೆ ತೊಂದರೆನೇ ಅನ್ಸೋದಿಲ್ಲ. ನಿಮಗೆ ಆ ನಾಲೆಡ್ಜ್ ಇಲ್ಲ ಅಂದ್ರೂ ಕೂಡ ಅವರೇ ಒಬ್ಬ ಮ್ಯಾನ್ ಪವರ್ ನ ಕೊಟ್ಟು ಮನೆಗೆ ಕಳಿಸಿ ಅವರೇ ನಿಮಗೆ ಟ್ರಿಮ್ ಮಾಡ್ಕೊಡ್ತಾರೆ.
ಹೆಂಗೋ ಹೊಡ್ಕೊಂತಾರ, ಜಾಸ್ತಿ ಕೊಡ್ತೀನಿ
ಈಗ ತಗೊಂಡೋದ್ರೆ ಆರ್ ತಿಂಗಳು ನಿಮಗೆ ಯಾವ ಸಮಸ್ಯೆನೂ ಇರೋದಿಲ್ಲ.
ಮ್ಯಾಟು ಫ್ಯಾಕ್ಟ್ರಿದು
ಜೊತೆಗೆ ಈ ಪರ್ಲ್ ಗ್ರಾಸ್ಗೆ ಇದ್ರಲ್ಲಿ ಬಹಳಷ್ಟು ವೆರೈಟಿ ಗ್ರಾಸ್ ಇದಾವೆ, ನಿಮಗೆ ಮೆಕ್ಸಿಕನ್ ಗ್ರಾಸ್ ಆ ತರದ್ದೆಲ್ಲ
ಹಾ, ಹಂಗ್ ಮಾಡ್ತಾನೆ.
ಅದಕ್ಕಾಗಿ ನಾನು ಯಾ ನಿಮ್ಗೆ ಕಮ್ಮಿ ಕೊಡ್ತಾರೆ ದೇವ್ರಾನೆ, ಕೊಡಲ್ಲ ಯಾಕೆ ದುಡ್ಡು ಕೇಳಿಲ್ಲ.
ಇದೆ. ಈ ಪರ್ಲ್ ಗ್ರಾಸ್ ಅನ್ನ ನೀವು ಪ್ರತಿನಿತ್ಯ ನೀರು ಉಣಿಸ್ತಾ ಇರ್ಬೇಕಾಗತ್ತೆ. ಹೆಚ್ಚಾಗಿ ಇದು ನೆರಳಲ್ಲೇ ಬೆಳೆಯೋದಾಗಿರೋದ್ರಿಂದ ನಿಮಗೆ ಪ್ರತಿನಿತ್ಯ ಇದಕ್ಕೆ ವಾಟರ್ ಸಪ್ಲೈ ಮಾಡ್ಲೇಬೇಕು, ಪ್ರತಿನಿತ್ಯ ನೀರು ಉಣಿಸ್ಲೇಬೇಕು.
ಹೊಡ್ಕೊಂಡದಲ್ಲ ಇವಾಗ ನೀನು ಹೆಂಗ ಕೇಳ್ತಾರ ನಿನ್ನ ಅಷ್ಟೇ.
ಟ್ರಿಮ್ಮಿಂಗ್ ಅವಶ್ಯಕತೆ ಇರೋದಿಲ್ಲ. ಆರಾಮಾಗಿ ನೀವು ಮನೆಯ ಮುಂದೆ ಓಡಾಡಿ ಉರುಳಾಡಿ, ಜೊತೆಗೆ ಜೋರಾಗೆ ನೀವು ಅದ್ರ ಮುಂದೆ ಲಾಗ ಹೊಡೆದು ಪಲ್ಟಿ ಹೊಡೆದ್ರು ಅದಕ್ಕೆ ಏನು ಆಗೋದಿಲ್ಲ. ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ನೆಲದ ರೀತಿಯಾಗೆ ಇರುತ್ತೆ. ಸರ್ ನಮಸ್ತೆ.
ಸರ್ ನಮಸ್ಕಾರ
ಆ, ನನಗೆ ಈ ಲಾನ್ ಗ್ರಾಸ್ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಬೇಕಿತ್ತು ಆಕ್ಚುಲಿ.
ಸರ್. ಇದು ಇದು ನೆಳ್ಳಲ್ಲಿ ಬೆಳೆಯೋ ಲಾನ್ ಇದು ಪರ್ಲ್ ಗ್ರಾಸ್ ಅಂತ ಬರುತ್ತೆ ಸರ್.
ಹಾ ಹ್ಮ್
ಇದು ಟೂ ಟೂ ಅಪ್ ಮಂತ್ಗೆ ಬಂದ್ಬಿಡುತ್ತೆ, ಎರಡೂವರೆ ತಿಂಗಳಿಗೆಲ್ಲ ಬಂದ್ಬಿಡುತ್ತೆ.
ಓಕೆ.
ನೆಳ್ಳಲ್ಲಿ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಹತ್ತು ವರ್ಷ ಆದ್ರೂ ಏನೂ ಆಗಲ್ಲ.
ಓಹೋ.
ಆರ್ ತಿಂಗಳಿಗೊಂದ್ಸತಿ, ಏಳು ತಿಂಗಳಿಗೊಂದ್ಸತಿ ಟ್ರಿಮ್ಮಿಂಗ್ ಹೊಡ್ಕೊಬೇಕಾಗುತ್ತೆ.
ಹ್ಮ್ ಓಹೋ, ಓಕೆ ಓಕೆ ಓಕೆ. ಬಟ್ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಸರ್ ಇದು?
ನಾವು ನೋಡ್ಕೊಂಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಲಾನು.
ಹಾಂ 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 ಅಂದ್ರೆ ಇದು ನೀವು ಕಟಿಂಗ್ ಮಾಡಿ ನೀವೇ ಕೊಟ್ಬಿಡ್ತೀರಲ್ಲ ಡೆಲಿವರಿ ಎಲ್ಲ?
ಹೌದು ಹೌದು, ಕಟಿಂಗ್ ಕಟಿಂಗ್ ಎಲ್ಲ ಮಾಡಿ ನಾವೇ ಕೊಟ್ಬಿಡ್ತೀವಿ ಸರ್ ಖಂಡಿತವಾಗ್ಲು.
ಹಾಂ, ಓಕೆ ಓಕೆ. ಎಲ್ಲೆಲ್ಲಿಗೆಲ್ಲ ಡೆಲಿವರಿ ಮಾಡ್ತೀರಾ all over Karnataka?
sir ನಾವು Tamil Nadu ಕ- ತಮಿಳ್ನಾಡು, ಕೇರಳ, ಹೈದ್ರಾಬಾದು, ತಿರುಪತಿ ಎಲ್ಲಾ ಕಡೆ ನಾವೇ ಕೊಡ್ತಾರೆ ಕೊಡೋದು.
ಹ್ಮ್
ಆಲ್ ಓವರ್ India ಎಲ್ಲಾ ಕಡೆ ನಾವೇ ಕೊಡೋದು.
okay okay. All over India delivery ಆಗುತ್ತೆ ಇದು?
ಎಲ್ಲಾ ಕಡೆನೂ ನಾವೇ ಕೊಡೋದು.
ಓಕೆ ಓಕೆ ಓಕೆ.
ಇಲ್ಲಿ ಒಂದೇ ಕಡೆ ಹೋಗಲ್ಲ, ಕೇರಳ, ತಮಿಳ್ನಾಡು, ಹೈದ್ರಾಬಾದ್ ಎಲ್ಲಾ ಕಡೆ ನಮ್ದೇ ಮೆಟೀರಿಯಲ್ ಹೋಗೋದು.
ಹ್ಮ್ ಹ್ಮ್
ಎಲ್ಲ ಡೀಲರ್ ಕಡೆಯಿಂದ ಪರ್ಚೇಸ್ ಮಾಡ್ತಾರೆ, ನಮ್ದೇ, ನಾನೇ ಓನರ್ ಇದಕ್ಕೆ.
ಹ್ಮ್ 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 ಬಟ್ ಈ ಲಾನ್ ಗ್ರಾಸ್ ಏನು ಕ್ವಾಲಿಟಿ ಏನು ಸರ್ ಇದು ಆಕ್ಚುಲಿ ಏನು?
ಇದು ಪರ್ಲ್ ಗ್ರಾಸ್ ಅಂದ್ರೆ ನೆಳ್ಳಲ್ಲಿ ಬೆಳೆಯೋದು. ಈಗ ಮರ ಮನೆ ಮುಂದೆ ಆ, ಮನೆ ಮುಂದೆ ಈಗ ನೆಳ್ಳಿರುತ್ತೆ, ಬರಲ್ಲ, ಆ ತರದ್ರಲ್ಲಿ ಇದು ಹಾಕೋದು.
ಓಕೆ. ಹ್ಮ್ ಹಾ ಹ್ಮ್ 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 ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಸರ್ ಒಂದು ಕಟಿಂಗ್ ಇದು?
ಇದು ಒಳ್ಳೆ ಕ್ವಾಲಿಟಿ ಹುಲ್ಲು. ಒಂದು ಪೀಸ್ ಬಂದು ಫೋರ್ ಸ್ಕ್ವೇರ್ ಫೀಟ್ ಬರುತ್ತೆ.
ಫೋರ್ ಸ್ಕ್ವೇರ್ ಫೀಟ್ ಬರುತ್ತಾ?
ನಮ್ಮ ಹತ್ರ any time thirty member thirty five member ಇರ್ತಾರೆ.
ಹಾಂ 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 ಸೂಪರ್.
ನೀವು ಒನ್ ಅವರ್ ಫೋನ್ ಮಾಡಿ ಇಮಿಡಿಯೇಟ್ಲಿ ನಾವು ಲೋಡ್ ಮಾಡ್ತಾ ಇರ್ತೀವಿ. ಅಡ್ವಾನ್ಸ್ ಹಾಕ್ಸ್ಬಿಟ್ರೆ
ಓ, ಈಗ ನಮಗೆ ನಾಳೆ ಎಮರ್ಜೆನ್ಸಿ ನಾಳೆನೇ ಬೇಕು ಅಂದ್ರೆ ಸಿಗುತ್ತೆ?
ನಾಳೆಗೆ ಬೇಕಂದ್ರೆ ಒಂದೇ ದಿವಸಕ್ಕೆ ಲೋಡ್ ಮಾಡಿ ಕಳಿಸ್ತಾ ಇರ್ತೀವಿ. ನಾವೇ ಗಾಡಿ ಅರೇಂಜ್ ಮಾಡ್ತೀವಿ, ನಂದೇ ಓನ್ ಗಾಡಿ ಅದು.
ಹ್ಮ್ ಓ ಸೂಪರ್. ಅಪ್ರಾಕ್ಸಿಮೇಟ್ ಎಷ್ಟು ನೀವು ಡೆಲಿವರಿ ಮಾಡ್ಬೋದು ಸರ್ ಈಗ ನಾಳೆ ನನಗೆ ಭಾಳ?
ನಾವ್ ನೀವು ಐವತ್ತು ಸಾವಿರ ಕೊಟ್ಟರು ಒಂದೇ ದಿವಸದಲ್ಲಿ ಡೆಲಿವರಿ ಕೊಡ್ತೀವಿ.
ಓಕೆ ಓಕೆ.
ಒಂದೇ ದಿವಸದಲ್ಲಿ ಈ ಫ್ಲಾಟ್ ಬೇಕು ಅಂದ್ರೆ ಒಂದೇ ಫ್ಲಾಟ್ ಒಂದೇ ದಿವಸಕ್ಕೆ ಕಟ್ ಮಾಡ್ಕೊಡ್ತೀವಿ.
ಹ್ಮ್ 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 ಓಕೆ ಓಕೆ ಓಕೆ.
ಮ್ಯಾನ್ ಪವರ್ ಇದೆ.
ರೀಸನಲ್ ಇದೆಯಾ ಸರ್ ಆಕ್ಚುಲಿ ನಾನು?
ಆ ಸರ್, ನಮ್ಮ ಹತ್ರನೇ ಕಡಿಮೆ ರೇಟ್ ಸಿಗೋದು.
ಓ
ಇಡೀ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಈ ರೇಟ್ ಅಲ್ಲಿ ಸಿಗೋದೇ ಇಲ್ಲ.
ಹ್ಮ್ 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 ಎಷ್ಟಿದೆ ಸರ್? ಅಂದ್ರೆ ಇದು ವೇರಿ ಆಗ್ತಾ ಇರುತ್ತಾ ಅಮೌಂಟ್ ಅಥವಾ ಒಂದು ಫಿಕ್ಸೆಡ್ ಅಮೌಂಟ್ ಅಂತ?
ಅಲ್ಲ, ಫಿಕ್ಸೆಡ್ ಇರಲ್ಲ ಸರ್. ಈಗ ಈ ರೇಟ್ ಇರುತ್ತೆ, ನಾಳೆ ಇನ್ನೊಂದ್ ರೇಟ್ ಆಗ್ಬೋದು, ನಾಡ್ದು ಇನ್ನೊಂದ್ ರೇಟ್ ಆಗ್ಬೋದು, ಡೌನ್ ಆಗ್ಬೋದು, ಹೇಳಕ್ಕಾಗಲ್ಲ.
ಒಂದು ಸೀಸನಲ್ ರೇಟ್ ತರ ಇದು.
ಹೌದೌದು,
ಹಾ, ಕಮ್ಮಿ ಆಗ್ತಾ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ.
ಜಾಸ್ತಿ ಆಗ್ತಾ ಇರುತ್ತೆ.
ಪ್ರೆಸೆಂಟ್ ಎಷ್ಟು ನಡೀತಾ ಇದೆ ಸರ್ ಒಂದು ಸ್ಕ್ವೇರ್ ಫೀಟ್ ಈ ತರ
ಇದು ಈಗ ಹನ್ನೊಂದುವರೆ ನಡೀತಾ ಇದೆ ಪರ್ಲ್ ಗ್ರಾಸ್ ಅಂತ.
ಪರ್ ಗ್ಲಾಸ್ ನಿಮಗೆ ಹನ್ನೆರಡುವರೆ ರೂಪಾಯಿ ಅಂದ್ರೆ ಎಷ್ಟು ಒಂದು piece?
ಹನ್ನೊಂದುವರೆ ಹನ್ನೊಂದುವರೆ Eleven point fifty paise.
Okay okay okay. ಅಲ್ಲ, ನಾನು ಕೇಳ್ತಾ ಇರೋದು ಆ, ಇದು ಒಂದ್ ಪೀಸ್ ನಾಲ್ಕು ಅಡಿ ಬರುತ್ತೆ.
ಒಂದು ಒಂದು ಪೀಸ್ ನಾಲ್ಕು ಅಡಿ ಬರುತ್ತೆ. ಹೌದೌದು
ಒಂದ್ ಒಂದ್ ಪೀಸ್ ನಾಲ್ಕು ಅಡಿ ಅಂದ್ರೆ ಹಿಂಗ ಉದ್ದ ನಾಲ್ಕು ಅಡಿ ಹೇಳ್ತಾರೆ.
ಹೌದು, ಮೂವತ್ತೆರಡು ಇಂಚ್ ಉದ್ದ, ಅಗಲ ಬಂದು ಹದಿನೆಂಟು ಇಂಚು.
ಹಾ, ಓಕೆ. ಹಾ, ಅದಕ್ಕೆ ಹನ್ನೆರಡುವರೆ ರೂಪಾಯಿ.
ಒಂದು ಪೀಸ್ಗಲ್ಲ, ಒಂದು ಪೀಸ್ಗೆ ಎಷ್ಟು ಬರುತ್ತೆ ಹೇಳ್ತೀನಿ ಒಂದೇ ನಿಮಿಷ.
ಹಾ ಹಾ ಓಕೆ. ಇದು pearl grass.
Pearl grass sir
ಸ್ನೇಹಿತರು ನೋಡಿ, ನೀವು ಮನೆ ಮುಂದೆ ಆಗಿರ್ಬೋದು, ನಿಮ್ಮ ಮನೆ ಅಂದ ಚಂದ ಕಾಣ್ಲಿಕ್ಕೋ ಅಥವಾ ಮನೆ ಮುಂದೆ ಲಾನ್ ಮಾಡ್ಲಿಕ್ಕೋ
ನಲವತ್ತಾರು ರೂಪಾಯಿ ಬೀಳುತ್ತೆ ಒಂದು ಮ್ಯಾಟು. ನಲವತ್ತಾರು, ಫಾರ್ಟಿ ಸಿಕ್ಸ್ ರುಪೀಸ್ ಒಂದು ಪೀಸ್.
ನಲವತ್ತಾರು ರೂಪಾಯಿ ಒಂದು ಪೀಸ್, ನಲವತ್ತಾರು ರೂಪಾಯಿ ಬರುತ್ತೆ. ಓಕೆ ಓಕೆ. ನಾನು ಅದೇ ಕೇಳ್ತಾ ಇದ್ದೆ, ಆಕ್ಚುಲಿ ನಮ್ಮ ಮನೆ ಮುಂದೆ ಮಣ್ಣು ಇರ್ಲೇಬೇಕು ಅಂತ ಇದೆಯಾ ಅಥವಾ ನೀವು ಟೈಲ್ಸ್ ಮೇಲಾದ್ರೂ ಅಥವಾ ಈ ಕಾಂಕ್ರೀಟ್ ಮೇಲಾದ್ರೂ ಇದು ಪ್ಲೇಸ್ ಮಾಡ್ಬೋದು?
ಅಲ್ಲ, ಎಲ್ಲಿ ಬೇಕಾದ್ರೂ ಪೇಸ್ಟ್ ಮಾಡ್ಬೋದು, ಆದ್ರೆ ಹಾಕೊಳ್ಳಿ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ನಾವೇ ಒಂದ್ ಸ್ವಲ್ಪ ಮಣ್ಣು ಥಿಕ್ನೆಸ್ ಸಿಕ್ಬಿಟ್ಟು ಬಂದು ಫಿಟ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್
ಒಂದು ಚೂರ್ ಚೂರ್ ಮಣ್ಣು ಹಾಕೊಂತೀವಿ ನಾವೇನೆ.
ಓಕೆ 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 ಓಕೆ.
ಹೌದು, ಎಲ್ಲಾದ್ರೂ ಬೆಳೆಯುತ್ತೆ, ನೋ ಪ್ರಾಬ್ಲಮ್.
ಓ, ಇಲ್ಲ ಅಂದ್ರೆ ಹಾ ಹಾ ಹ್ಮ್ ಹ್ಮ್
ಎಲ್ಲಾದ್ರೂ ಟೆರೆಸ್ ಗಾರ್ಡನ್ ಅಲ್ಲಾದ್ರೂ ಪರವಾಗಿಲ್ಲ, ಹಾಕೊಡ್ತೀವಿ.
ಇದ್ರ ಜೊತೆಗೆ ಮತ್ತೆ ನೀವು ಮಣ್ಣು ಹಾಕೊಡ್ತೀರಾ, ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ತಗೋತೀರಾ?
ಹೌದೌದು, ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಓಕೆ ಓಕೆ ನನಗೆ ಇದೊಂದು ಖುಷಿ ವಿಷಯ ಅಂತ ಅನ್ಸಿದ್ದು ಅಂದ್ರೆ ನೋಡಿ, ನೀವು ಆಲ್ ಓವರ್ ಇಂಡಿಯಾ ಇಲ್ಲಿಂದ ಡೆಲಿವರಿ ಮಾಡ್ತೀರಾ, ಜೊತೆಗೆ ಮಣ್ಣನ್ನು ಕೂಡ ನೀವು ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ.
ಹೌದು, ಎಲ್ಲಾ ಕಡೆನೂ ಸವ ಎಲ್ಲಾ ಕಡೆನೂ ಕೊಡ್ತೀವಿ.
ಹ್ಮ್ ಹ್ಮ್
ಎಲ್ಲ ಡೀಲರ್ ಹತ್ರ ಹೋಗ್ತಾ ಇದಾರೆ, ರೈತರ ಹತ್ರ ಯಾರು ಬರ್ತಾ ಇಲ್ಲ. ಅದಕ್ಕೆ ಫೋರ್ಸ್ ಮಾಡಿ ಕೇಳಿ ಕರೀತಾ ಇದೀವಿ.
ಹೌದಾ?
ಎಲ್ಲ ಡೀಲರ್ ಡೀಲರ್ ಅಂತ ಹೋಗ್ತಾ ಇದ್ದಾರೆ, ರೈತರ ಹತ್ರ ಯಾರು ಬರ್ತಾ ಇಲ್ಲ ತಗೊಳೋದಕ್ಕೆ.
ಓಕೆ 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 ಅಂದ್ರೆ ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇರುತ್ತೆ ಸರ್ ನಮ್ಮ ಹೋಗ್ಬಿಟ್ಟು?
ರೈತರ ಹತ್ರ ಒನ್ ಟು ಡಬಲ್ ಇರುತ್ತೆ, ನಮ್ಮ ಹತ್ರ ಸೇಮ್ ರೇಟ್ ಇರುತ್ತೆ.
ಹಾಂ,
ಒನ್ ಟು ಡಬಲ್ ಅಲ್ಲಿ ನಾರ್ಮಲ್ ರೇಟ್ ಅಲ್ಲಿ ಇರುತ್ತೆ ನಮ್.
ಓಕೆ ಓಕೆ ಅಂದ್ರೆ ಜನರಿಗೆ ಅದು ಗೊತ್ತಾಗ್ಲಿ ಅಂತ ನೀವು ನೋಡಿ, ಸುಮ್ಮನೆ ಎಲ್ಲೋ ಒಂದ್ ಕಡೆ ಸುಮ್ಮನೆ ಜಾಸ್ತಿ ರೇಟ್ ಕೊಟ್ಟು ತಗೊಳ್ಳೋದಕ್ಕಿಂತ ಇಲ್ಲೇ ಆರಾಮಾಗಿ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದೌದು ಹೌದು ಹೌದು ಖಂಡಿತವಾಗ್ಲು
ಬಟ್ ಅದಾದ್ಮೇಲೆ ನಾನೀಗ ಮನೇಲಿ ಹೋಗಿ ಇವನ್ನೆಲ್ಲ ಪ್ಲೇಸ್ ಮಾಡ್ತೀವಿ, ಮನೇಲೋ ಗಾರ್ಡನ್ ಅಲ್ಲೋ ಎಲ್ಲಿ ಬೇಕಾದ್ರು, ಈವನ್ ಸ್ಟೇಡಿಯಂನಲ್ಲೂ ಈ ಗ್ರಾಸ್ ಯೂಸ್ ಮಾಡ್ತಾರೆ.
ಹೌದು. ಸ್ಟೇಡಿಯಂ ಅಲ್ಲಿ ಬರ್ಮಡ ಹಾಕ್ತಾರೆ, ಬರ್ಮಡ ಹಾಕ್ತಾರೆ, ಅದು ಬೇರೆ ಒಂದು.
ಓಕೆ ಓಕೆ ಮತ್ತೆ ಬೇರೆ
ನಾಲ್ಕೈದು ತರ ವೆರೈಟೀಸ್ ಬರ್ತದೆ.
ಹ್ಮ್ ಹಾ ಹಾ
ಒಂದು ಬರ್ಮಡ ಬರುತ್ತೆ, ಪರ್ಲ್ ಗ್ರಾಸ್ ಬರುತ್ತೆ, ಬರ್ಮಡ, ಪರ್ಲು, ಮೆಕ್ಸಿಕಾನು, ಶೇಡ್ ಗ್ರಾಸ್.
ಹ್ಮ್ ಹ್ಮ್ ಓಕೆ. ಆಮೇಲೆ ಇದನ್ನ ತಗೊಂಡೋಗಿ ಪ್ಲೇಸ್ ಮಾಡಿದ ನಂತರ ಎಷ್ಟು ದಿನಗಳಿಗೆ ಒಂದ್ಸರಿ ಟ್ರಿಮ್ ಮಾಡ್ಬೇಕಾಗತ್ತೆ ಇದನ್ನ ಅಂತ?
ಒಂದು ಸಿಕ್ಸ್ ಮಂತ್ಗೆ
ಸಿಕ್ಸ್ ಮಂತ್ಸ್, ಆರು ತಿಂಗಳವರೆಗೂ ನೀವು ಇದನ್ನ ಏನು ಟ್ರಿಮ್ ಮಾಡೋ ಅಗತ್ಯನೇ ಇರಲ್ಲ.
ಏನು ಮಾಡಾಗಿಲ್ಲ, ಏನು ಮಾಡಂಗಿಲ್ಲ.
ಹ್ಮ್ ಇದಕ್ಕೆಲ್ಲ ಎಕ್ಸ್ಟ್ರಾ ನಾಲೆಡ್ಜ್ ಬೇಕಾ ಸರ್?
ಎರಿ ಎರಿ ಬಿರಿ ಎರಿ ಬಿರಿ ಲಾಗ್ವಾಡ್ ಏನು ಹಾಕ್ಬಾರ್ದು.
ಹಾ ಹಾ ಹಾ
ನಾವ್ ಏನ್ ಐಡಿಯಾ ಕೊಡ್ತೇವೆ ಆ ರೀತಿ ಮಾಡಿದ್ರೆ ಸಿಕ್ಸ್ ಮಂತ್ ವರ್ಗು ಏನು ಟ್ರಿಮ್ಮಿಂಗ್ ಮಾಡಂಗಿಲ್ಲ.
ನೀರ್ ಎಷ್ಟು ದಿನಕ್ಕೊಂದ್ಸರಿ ಹಿಡಿಬೇಕಾಗತ್ತೆ ಇದಕ್ಕೆ?
ಡೈಲಿ ಒನ್ ಟೈಮ್ ಹಿಡಿಬೇಕು,
ಓ, ಪ್ರತಿದಿನ ನೀರು ಹಿಡಿಲೇಬೇಕು.
ನೀರು ಹಿಡಿಲೇ.